ಶ್ರೀಮಂತರ ದೊಡ್ಡ ಬಡಾವಣೆ ಜಯನಗರ ಕ್ಷೇತ್ರ, ಕನ್ನಡಿಗರೇ ಜಾಸ್ತಿ ಇರೋದು.
ಹ್ಮ್ ಹ್ಮ್
ಬಸವನಗುಡಿ, ಬನಶಂಕರಿ, BTM ಬಡಾವಣೆ, BTM ಬಡಾವಣೆ ಇರುವಂತಹ ಜಯನಗರ ಕ್ಷೇತ್ರ ಜಯಚಾಮರಾಜೇಂದ್ರ ಒಡೆಯರ್ ಅವರ ಹೆಸರಲ್ಲಿ ನಾಮಾಂಕಿತಗೊಂಡಂತಹ ಕ್ಷೇತ್ರ ಜಯನಗರ ವಿಧಾನಸಭಾ ಕ್ಷೇತ್ರ.
BTM ಬಡಾವಣೆ. ಹೆಸರಲ್ಲಿ ಕ್ಷೇತ್ರ.
ಅಯ್ಯಪ್ಪ, ಏನು ಫೈಟು, ಏನು ಫೈಟು, ಏನು ಫೈಟು! ಇನ್ನೇನು ಎಲ್ಲ ಕ್ಷೇತ್ರದ್ದು ಚುನಾವಣಾ ಫಲಿತಾಂಶ ಬಂದರೂ ಕೂಡ ಜಯನಗರದ್ದು ಮುಗೀತಾ ಇಲ್ಲ, ಜಯನಗರದ್ದು ಮುಗೀತಾ ಇಲ್ಲ.
ರಾತ್ರಿ ಎಲ್ಲ ರಿಸಲ್ಟು
ನಾವು ಮನೆಗೆ ಹೋಗ್ಬೇಕು ಅರ್ಜೆಂಟು, ಚುನಾವಣಾ ಫಲಿತಾಂಶ ಮುಗೀತು, ಇನ್ನೇನು ಮನೆಗೆ ಹೋಗೋಣ ಅಂದರೆ ಜಯನಗರದ್ದು ಮುಗೀತಾ ಇಲ್ಲ.
ಮುಗಿತಾ ಇಲ್ಲ. ಹ್ಮ್
ತೇಜಸ್ವಿ ಸೂರ್ಯ ಬರೋದೇನು, ರಾಮಲಿಂಗಾರೆಡ್ಡಿ ಓಡಾಗೋದೇನು, DK Shivakumar ಅವ್ರು ಬರೋದೇನು, ಗೆದ್ದೇ ಬಿಟ್ರು ಸೌಮ್ಯ ರೆಡ್ಡಿ ಅಂತ ಹೇಳಿದ್ದೇನು, ಏ ಇಲ್ಲ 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 ಸೌಮ್ಯ ರೆಡ್ಡಿ ಸೋತೋದ್ರು ck ramamurthy ಗೆದ್ರು ಅಂತ ಹೇಳೋದೇನು.
DK Shivakumar ಕೂಡ. ಹ್ಮ್ ಸೌಮ್ಯ ರೆಡ್ಡಿ. ಹ್ಮ್
ಜಸ್ಟ್ 16 ಮತಗಳು.
16 ಮತ ಮಾತ್ರ.
ಅದಕ್ಕೆ ಒಂದೊಂದು ಮತನೂ ಇಂಪಾರ್ಟೆಂಟು ಅಂತ ಕಾಲು ಕೈ ಬಿದ್ದು ನಮಸ್ಕಾರ ಹೊಡೆದು ಓಟ್ ಕೇಳೋದು ಯಾಕೆ ಅಂದರೆ ಈ ಕಾರಣ. ಅದು ಏನು ಅಲ್ಲೋಗಿ ಮಷನ್ ಒತ್ತಿರೋದಲ್ಲ, ಅಂಚೆ ಮತಗಳು.
ಹ್ಮ್
ನೋಡಿ, ನಾವು ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ ಬೆಳಗ್ಗೆ 7 ಗಂಟೆಗ 8 ಗಂಟೆಗ ಸ್ಟ್ರಾಂಗ್ ರೂಮ್ ಓಪನ್ ಆಗೋದು 8 ಗಂಟೆಗೆ.
8 ಗಂಟೆಗೆ.
ಸ್ಟ್ರಾಂಗ್ ರೂಮು ಸೀಲ್ ಹಾಕಿರುವಂಥ ಬೀಗನ ಒಡೆದ್ಬಿಟ್ಟು ಅದಕ್ಕೆಲ್ಲ ಫುಲ್ ಪಟ್ಟಿ ಹಾಕಿ ಕವರ್ ಮಾಡಿರ್ತಾರೆ.
ಹ್ಮ್
ಅದನ್ನೆಲ್ಲ ಒಡೆದು ಪೊಸ್ಟ್ ತೆಗಿಯೋದೇ ಅಂಚೆ ಮತಗಳ ಎಣಿಕೆ.
ಅಂಚೆ ಮತ.
ನಾವು ಆ್ಯಂಕರ್ಸು ಬೆಳಬೆಳಗ್ಗೆನೆ ಬಂದ್ಬಿಟ್ಟಿರ್ತೀವಿ, ಬೆಳಗ್ಗೆ ಎದ್ದು ನಿದ್ದೆಗಣ್ಣಲ್ಲಿ ಒಂಥರ ಬಾಯ್ಪಾಟ, ಅಂಚೆ ಮತಗಳು ಓಪನ್ ಆಗಿದೆ, ಅಂಚೆ ಮತಗಳ ಪೆಟ್ಟಿಯನ್ನು ಓಪನ್ ಮಾಡಿದ್ದಾರೆ, ಅಂಚೆ ಮತಗಳು ಅಂತ ಸುಮ್ಮನೆ ಹೇಳ್ಬಿಡೋದು ಅತ್ಲಾಗೆ. ಅಂದರೆ ವೇಸ್ಟ್ ಅಂಚೆ ಮತಗಳು ಅನ್ನೋ ಲೆವೆಲ್ಗೆ ಆ ಫೀಲಿಂಗು.
ಹ್ಮ್
ಬಟ್ ಯಾವಾಗ ಜಯನಗರದ್ದಾಯ್ತು ಅಂಚೆ ಮತಗಳು ಅಂತಂದ್ರೆ ಅಂತ ನೋಡೋ ಲೆವೆಲ್ಗೆ ಜಯನಗರ ಫೇಮಸ್ ಆಗ್ಬಿಡ್ತು.
16 ಮತ. ಹಾಂ,
ಸೊ ಜಯನಗರ ವಿಧಾನಸಭಾ ಫಲಿತಾಂಶ ತುಂಬಾ ತುಂಬಾ ಇಂಪಾರ್ಟೆಂಟ್. ಹೇಗಿತ್ತು 2023ರಲ್ಲಿ? ರಣಭೀಕರ ಕೋರ್ಟ್ಗೂ ಹೋದ್ರಪ್ಪ ಅಂತ level fight Jayanagar fight. So last time election result, I mean ಈ ಟೈಮ್ 2023ರದ್ದು ಬನ್ನಿ ನೋಡೋಣ.
ಇನ್ನು ಕೋರ್ಟಲ್ಲಿದೆ ಇದು ಕೇಸು. ಎಸ್, ck ramamurthy BJP ಅಭ್ಯರ್ಥಿ ಮೊದಲ ಬಾರಿಗೆ ಸ್ಪರ್ಧೆ ಮಾಡಿದ್ರು ವಿಧಾನಸಭೆಗೆ. 57,797 ಅಂದರೆ 48%. ಸೌಮ್ಯ ರೆಡ್ಡಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರು 57,781. ಸೊ ಗೆಲುವಿನ ಅಂತರ 16 ಮತ ಮಾತ್ರ, 16 ಮತ. ಆರಂಭದಲ್ಲಿ ಸೌಮ್ಯ ರೆಡ್ಡಿ ಗೆಲುವಂತ ಅನೌನ್ಸ್ ಮಾಡ್ತಾರೆ. ಅದಾದ ನಂತರ ಸೌಮ್ಯ ರೆಡ್ಡಿ ಅವರೇ
ಅಂಚೆ ಮತಗಳಲ್ಲಿ ಸೀಲು ಒತ್ತಿರ್ಲಿಲ್ಲ ಅಂತ,
ಇನ್ನೂ ಅಲ್ಲಲ್ಲ ಅಂಚೆ ಮತದಲ್ಲಿ ಸೌಮ್ಯ ರೆಡ್ಡಿ ಅವರಿಗೆ ಇನ್ನೂ ಕೆಲವೊಂದಿಷ್ಟು ಮತ ಓಟ್ ಬರಬೇಕಾಗಿತ್ತು,
ಸೀಲು ಅಲ್ಲ, ಅಂಚೆ ಮತಗಳಿಗೆ ಸೀಲ್ ಹಾಕಿರ್ಲಿಲ್ಲ ಅಂತ ಏನು ಮಾಡಿದ್ರು, ರಿಜೆಕ್ಟ್ ಮಾಡಿಬಿಟ್ರು ಮತಗಳನ್ನು ರಿಜೆಕ್ಟ್ ಮಾಡಿದ್ರು.
ರಿಜೆಕ್ಟ್ ಮಾಡಿದ್ರು. ಹ್ಮ್
ರಿಜೆಕ್ಟ್ ಮಾಡಿದಾಗ ಸೌಮ್ಯ ರೆಡ್ಡಿ ವಿನ್ನು ಅಂತ ಬಂತು. ನಾವು ಸೌಮ್ಯ ರೆಡ್ಡಿ ವಿನ್ ಆಗ್ಬಿಟ್ರು, ಸೌಮ್ಯ ರೆಡ್ಡಿ ವಿನ್ ಆಗ್ಬಿಟ್ರು ಅಂದ್ವಿ.
ಹ್ಮ್
ಓಡ್ ಬಂದ್ರಲ್ಲ ತೇಜಸ್ವಿ ಸೂರ್ಯ, ಎಲ್ಲಿದ್ದವರು?
ಹ್ಮ್
ಓಡ್ ಬಂದಿದ್ದಲ್ಲ ಈ ಸರಿ ಅಲ್ಲೇ ಠಿಕಾಣಿ ಹೂಡ್ತಾರೆ ಅಂತ ಮಾಹಿತಿ ಇದೆ.
ಹೂಡ್ತಾರೆ, ಚರ್ಚೆ ಆಗ್ತಾ ಇದೆ, ಬಹುಶಃ
ಜಯನಗರದಲ್ಲಿ ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಬರಬಹುದು ಅಂತ.
ರಾಜ್ಯ ರಾಜಕಾರಣ ಬರಬಹುದು ಅಂತ.
ಯಾವ ಕ್ಷೇತ್ರ?
ಜಯನಗರನೇ.
ಜಯನಗರದಿಂದ.
ಹ್ಮ್
ಸೊ ಅಂಚೆ ಮತಗಳನ್ನ ತಿರಸ್ಕರಿಸಿದ್ರು, ಲೆಕ್ಕ ಹಾಕಿರ್ಲಿಲ್ಲ. ತೇಜಸ್ವಿ ಸೂರ್ಯ ಓಡ್ ಬಂದ್ರು, ಸೀಲ್ ಹಾಕ್ತಿದ್ರು, ಪರವಾಗಿಲ್ಲ ನಾವು ಲೆಕ್ಕ ಹಾಕ್ತೀವಿ ಅಂತ ಚುನಾವಣಾ ಆಯೋಗ ಹೇಳ್ತು.
ಹ್ಮ್
ಲೆಕ್ಕ ಹಾಕಿದ್ರು. ಇನ್ ಫೇವರ್ ಆಫ್ ಒಂದು ಮತ ಏನೋ ತಿರಸ್ಕಾರ ಆಯ್ತು, in favour of CK Ramamurthy ಬಂದ್ಬಿಡ್ತು.
Ramamurthy ಪರ ಬಂತು.
ರಾಮಲಿಂಗಾರೆಡ್ಡಿ ಅವರು ಓಡ್ ಬಂದ್ರು, ಇಲ್ಲ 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 ಇಲ್ಲ, ತಿರಸ್ಕಾರ ಆದ್ರೆ ತಿರಸ್ಕಾರ ಅಂತ.
ಹ್ಮ್ ತಿರಸ್ಕಾರ. ಹಾಂ,
ಸೊ ತುಂಬಾ ತುಂಬಾ ವಿವಾದ ಆಯ್ತು. ಸೊ 2023ರ ವಿಧಾನಸಭಾ ಫಲಿತಾಂಶ ಆದ ನಂತರ ಸೌಮ್ಯ ರೆಡ್ಡಿ ಈಗ KPCC ಮಹಿಳಾ ಘಟಕದ ಅಧ್ಯಕ್ಷರು.
ಮಹಿಳಾ ಘಟಕದ ಅಧ್ಯಕ್ಷ ಆಗಿದ್ದಾರೆ.
ಆ್ಯಂಡ್ ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು. ನಾವ್ಯಾರು ಸಪೋರ್ಟ್ ಮಾಡಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಿ ಎಲ್ಲ ಓಡಾಡೋದು ಅಂತ ಎಲ್ಲ ಹೇಳ್ತಾ ಇದ್ರು ಮಗಳ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇರ್ಲಿ, ಅತಿ ಹೆಚ್ಚು ವಿದ್ಯಾವಂತರನ್ನ ಒಳಗೊಂಡಿರುವಂತಹ ಕ್ಷೇತ್ರ ಜಯನಗರ ವಿಧಾನಸಭಾ ಕ್ಷೇತ್ರ.
ಕ್ಷೇತ್ರ ಜಯನಗರ.
ಇದು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ, ಬೆಂಗಳೂರು ದಕ್ಷಿಣ. ಅದಕ್ಕೆ ತೇಜಸ್ವಿ ಸೂರ್ಯ ಅವರು ರೋಡ್ ಬಂದಿದ್ದು.
ಹ್ಮ್
ಕ್ಷೇತ್ರ ಪುನರ್ವಿಂಗಡಣೆಗಿಂತ ಮುಂಚೆ ಇದಕ್ಕೆ ಹುಲಿನೇ ಅವರಪ್ಪ ರಾಮಲಿಂಗಾರೆಡ್ಡಿ ಅವರು.
<laughs> ರಾಮಲಿಂಗಾರೆಡ್ಡಿ ಅವರು
ಸೊ ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರ ಅವರು BTM ಲೇಔಟ್ಗೆ ಹೋದ್ರು.
BTM ಲೇಔಟ್ಗೆ ಹೋಗ್ತಾರೆ. ಹ್ಮ್
ಕ್ಷೇತ್ರದಲ್ಲಿ ಬ್ರಾಹ್ಮಣರು ಮತ್ತು ಲಿಂಗಾಯತ ಮತಗಳೇ ನಿರ್ಣಾಯಕ. ತದನಂತರ ಮುಸ್ಲಿಂ ಮತ್ತು ದಲಿತ ಮತಗಳು ಸಮುದಾಯದ
ತುಂಬ ಚಿಕ್ಕ ಕ್ಷೇತ್ರ, ತುಂಬ ದೊಡ್ಡದಲ್ಲ ಇದು, ತುಂಬ ಸ್ವಲ್ಪ ಚಿಕ್ಕ ಕ್ಷೇತ್ರ.
ಸೊ ಇದು ಒಂದ್ ಕಡೆ ಆದ್ರೆ CK Ramamurthy ಅವರು ತುಂಬಾ ಸಜ್ಜನ ರಾಜಕಾರಣಿ, RSS ಮತ್ತು BJPಯ ಕಟ್ಟಾಳು ಅವರು. ಯಾವುದೇ ಬಣದಲ್ಲಿ ಗುರುತಿಸಿಕೊಳ್ಳದೆ ಕೇವಲ ಸಂಘ ಮತ್ತು ಪಕ್ಷಕ್ಕೆ ನಿಷ್ಠೆಯನ್ನ ವ್ಯಕ್ತಪಡಿಸ್ತಾ ಇರುವಂತಹ ವ್ಯಕ್ತಿ.
ಯಾವುದು ಯಡಿಯೂರಪ್ಪ ಹಂಗೆ ತುಂಬ ಆಪ್ತರು.
ಕ್ಷೇತ್ರದಲ್ಲಿ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ. ಇದು ಒಂದ್ ಕಡೆ 2023ರಲ್ಲಿ. ಅದಕ್ಕಿಂತ ಮುಂಚೆ 2019ರಲ್ಲಿ ಒಂದು ಬೈ ಎಲೆಕ್ಷನ್ ನಡೀತು.
ಹ್ಮ್
ಆಗ ಇವರು ಯಾರು ವಿಜಯ್ ಕುಮಾರ್ ಅವರು ಗೆದ್ದಿರ್ತಾರೆ 2018ರ ಚುನಾವಣೆಯಲ್ಲಿ. ಅವರು ಹೃದಯಾಘಾತದಿಂದ ಅಕಾಲಿಕ ಮರಣ ಆದಂತಹ ಸಂದರ್ಭದಲ್ಲಿ ಅಲ್ಲೊಂದು ಬೈ ಎಲೆಕ್ಷನ್ ಬರುತ್ತೆ 2019ರಲ್ಲಿ.
ತೀರ್ಕೊಳ್ತಾರೆ. ಹ್ಮ್
ಆ ಸಂದರ್ಭದಲ್ಲಿ ಅವರು ಯಾರು, ವಿಜಯ್ ಕುಮಾರ್ ಅವರ ಸಹೋದರನವರು ಪ್ರಹ್ಲಾದ್ ಅವರು ಸ್ಪರ್ಧೆ ಮಾಡ್ತಾರೆ.
ಹೌದು ಹೌದೌದು.
ಆವಾಗ ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ರಾಮಲಿಂಗಾರೆಡ್ಡಿ ಅವ್ರ ಮಗಳು ಸೌಮ್ಯ ರೆಡ್ಡಿ.
ಸೌಮ್ಯ ರೆಡ್ಡಿ
ಸೊ 2019ರ ಬೈ ಎಲೆಕ್ಷನ್ ನಲ್ಲಿ ಪ್ರಹ್ಲಾದ್ ಅವರ ವಿರುದ್ಧ ಸೌಮ್ಯ ರೆಡ್ಡಿ ಅವರು ಗೆಲ್ತಾರೆ.
ಗೆಲ್ತಾರೆ. ಎಸ್.
ಸೊ ಅದಂತೂ ತುಂಬಾ ಸರ್ಪ್ರೈಸಿಂಗ್. ಅದು ಅನುಕಂಪದ ಅಲೆ, ಗೆಲ್ಬೇಕಾಗಿತ್ತು.
ಹ್ಮ್ ಗೆಲ್ಬೇಕಾಗಿತ್ತು ಅಂತೆಲ್ಲ ಇತ್ತು. ಹ್ಮ್
ಆದ್ರೆ ಸೌಮ್ಯ ರೆಡ್ಡಿ ಅವರು ವಿನ್ ಆಗ್ತಾರೆ. ಸೋತ್ರು ಕೂಡ ಸುಮ್ಮನೆ ಇಲ್ಲ ಸೌಮ್ಯ ರೆಡ್ಡಿ ಅವರು, ನಿರಂತರವಾಗಿ ಕೆಲಸ ಮಾಡ್ಕೊಂಡಿದ್ದಾರೆ.
ಈಗಲೂ ತುಂಬ ಆಕ್ಟಿವ್ ಆಗಿದ್ದಾರೆ.
ಸೋತ ಬಳಿಕವೂ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಜಯನಗರ ರಾಮಲಿಂಗಾರೆಡ್ಡಿ ಅವ್ರಿಗೆ BTMಗಿಂತ ಜಯನಗರ ಈಗ ಪ್ರತಿಷ್ಠೆ.
ಇಂಪಾರ್ಟೆಂಟ್. ಎಸ್,
16 ಮತದಲ್ಲಿ ನನ್ನ ಮಗಳನ್ನ ಸೋಲ್ಸ್ಬಿಟ್ರಲ್ಲ ಅಂತ, ಬಿಡಬಾರ್ದು ಅಂತ.
ಮಗಳನ್ನ ಗೆಲ್ಸಲೇಬೇಕು ಅಂತ, ಯಾವುದೇ ಕಾರಣಕ್ಕೂ ಬಿಡಬಾರದು ಕ್ಷೇತ್ರವನ್ನ ಅಂತ.
ಸೊ ಜಯನಗರದ ಬೂತಲ್ಲೂ ಕೂಡ ಸೌಮ್ಯ ರೀಚ್ ಆಗಿದ್ದಾರೆ.
ಹ್ಮ್
She is very active.
S, definitely reach ಆಗಿದ್ದಾರೆ.
ಆದರೆ JDS ನೋಡಿ, 1226 ಮತ.
JDS ಎಲ್ಲ ಇಲ್ಲ ಅಲ್ಲಿ ಜಯನಗರದಲ್ಲಿ.
1226 ಮತದಿಂದ
ಹಾಂ,
ಸೌಮ್ಯ ರೆಡ್ಡಿನ ಸೋಸ್ಬಿಟ್ರಲ್ಲ JDS ಅವರು.
16 ಮತ.
16 ಮತ ಅಲ್ಲ, 1226 ಮತ.
ಹ್ಮ್
ಹಾ, ಅದ್ರಲ್ಲಿ BJP ಎಷ್ಟು ಹೋಗ್ತಿದ್ವೋ ಏನೋ ಗೊತ್ತಿಲ್ಲ, ಅಂದ್ರೆ ಸುಮ್ಮನೆ ಲೆಕ್ಕಾಚಾರ ಕೇಳೋದು.
ಹ್ಮ್
ಹಾಗಾದ್ರೆ ಮೂಡ್ ಆಫ್ ಜಯನಗರ ಹೇಗಿದೆ ಬನ್ನಿ ನೋಡೋಣ. ಆಯ್ತು, ಇದೆಲ್ಲ ಇರ್ಲಿ,
ಹಾಂ, ಸೊ 5 ಇವೆಲ್ಲ ಹೇಳಿದೀವಲ್ವಾ?
ಮುಂದಕ್ಕೆ ಹೋಗೋಣ. ಹೇಳಿದೀವಿ.
ಎಸ್.
ಸೊ ಗ್ಯಾರಂಟಿ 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 ಗ್ಯಾರಂಟಿಗಳು ಸೌಮ್ಯ ರೆಡ್ಡಿ ಅವ್ರಿಗೆ ಕೈ ಹಿಡಿಯುತ್ತಾ?
ಹ್ಮ್
ಯಾಕಂದ್ರೆ ಅವರೇ KPCC ಮಹಿಳಾ ಘಟಕದ ಅಧ್ಯಕ್ಷರು ಈಗ.
ಮಹಿಳೆಯರ ಅಧ್ಯಕ್ಷರು.
So guarantee is made for ಮಹಿಳೆಯರು.
ಮಹಿಳೆಯರು
ಸೊ ಹಂಗಾಗಿ ಜಯನಗರದಲ್ಲಿ
ಯಾವುದೋ ಒಂದು ವಾರ್ಡಲ್ಲಿ
ಹಿಸಾಬ್ ಕಿತಾಬ್ ಅಂತಾರಲ್ಲ, ಅದು ಚೇಂಜ್ ಆಗಿದ್ಯಾ? ಏನ್ ಹೇಳಿದ್ದಾರೆ ಅಲ್ಲಿನ ಮತದಾರರು? ಬನ್ನಿ ನೋಡೋಣ. ಹೋ, ಸೌಮ್ಯ ರೆಡ್ಡಿ ಪರ ಒಲವು,
ಒಲವು 16 ಮತ. ಸೊ ಪಾಪ ಅನುಕಂಪ ಇರ್ಬೋದು.
16 ಮತ. ಗಾಯಗೊಂಡಂತ ಹುಲಿ ಭಾರಿ ಡೇಂಜರಸ್.
ಹುಲಿ. ಹಾಂ, ಎಸ್.
ನಾನಂದಿದ್ದು ಸಾಂಕೇತಿಕವಾಗಿ. ಸೌಮ್ಯ ರೆಡ್ಡಿ ಅವರು 16 ಮತದಿಂದ ಸೋತ ಮೇಲೆ she is very active, ಅಲ್ಲಿ ಆಕ್ಟಿವ್ ಆಗಿದ್ದಾರೆ.
ಆಕ್ಟಿವ್ ಆಗಿದ್ದಾರೆ.